ಮನೆಯಲ್ಲಿಲ್ಲವೇ?
ಇಲ್ಲ, ಬನ್ನಿ, ಅವ್ರು ಈಗ ತಾನೇ ಫ್ಯಾಕ್ಟ್ರಿಗೆ ಹೋಗಿದ್ದಾರೆ.
ಏಕೆ ತ್ರಿವೇಣಿ, ನಿನ್ನ ಮುಖ ಒಳ್ಳೆ ಸಪ್ಪಗಾಗಿದ್ದಿಲ್ಲ? ನಾನು ಹೇಳಿದ್ದ ಕೆಲಸ
ಸಕ್ಸಸ್ ಅಂತ ತಿಳಿದುಕೊಳ್ಳಿ. ಅಷ್ಟೇ ಅಲ್ಲ, ಅವನೀಗ ನನ್ನ ಹಿಂದೆ ದುಂಬಿಯಂತೆ ಸುತ್ತುತ್ತಿದ್ದಾನೆ. ಆದ್ರೂ ಅವನನ್ನ ಮರಳು ಮಾಡಬೇಕಾದ್ರೆ ನಾನು ಎಷ್ಟು ಕಷ್ಟಪಟ್ಟೆ ಆ ದೇವರಿಗೆ ಗೊತ್ತು.
ಅಂದರೆ?
ಅಂದ್ರೆ ಏನಿಲ್ಲ, ಜಿ ಒ ಡಿ ಗಾಡ್ ಅಂದ್ರೆ ಏನು ಅಂತ ಕೇಳಿದೆ, ದೇವರು ಅಂತ ಹೇಳಿದ. ಡಿ ಒ ಜಿ ಡಾಗ್ ಅಂದ್ರೆ ಏನು ಅಂದ, ನಾಯಿ ಅಂದ. ಅದಕ್ಕೆ ನೀ ನನ್ನ ಪಾಲಿನ ದೇವರು, ಅವನು ನನ್ನ ಪಾಲಿಗೆ ನಾಯಿ ಅಂತ ಹೇಳಿದೆ. ತಕ್ಷಣನೇ ತ್ರೀಜೋರಿ ಕೈಯನ್ನ ತೆಗೆದು ನನ್ನ ಕೈಯಲ್ಲಿ ಕೊಟ್ಟೇ ಬಿಟ್ಟ. ಆಗ ನಾನು ನೀನೇ ಇಂದ್ರ, ನೀನೇ ಚಂದ್ರ, ನೀನೇ ನನ್ನ ಪಾಲಿಗೆ ಶ್ರೀರಾಮ ಅಂತ ಹಾಡಿ ಹೊಗಳಿಬಿಟ್ಟೆ.
ಅಂತೂ ಆ ರಾಮಮಾಣ ಈ ಮಾಯದ ಜಿಂಕೆ ಬೆನ್ನು ಹೊತ್ತಿದ್ದಾನೆ. ಹಾ, ಹೋಗಲಿ, ಒಂದು ಹತ್ತು ಲಕ್ಷ ರೂಪಾಯಿ ಹಣ ಬೇಕಾಗಿವೆ, ಕೊಡುವೆಯಾ?
ಅದಕ್ಕೆ ಯಾಕಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ? ತ್ರೀಜೋರಿ ಕೈಯೇನೇ ನನ್ನ ಕೈಲಿರ್ಬೇಕಾದ್ರೆ ಕೇಳಿದಷ್ಟು ತಂದು ಕೊಡ್ತೀನಿ. ಆದ್ರೆ ಆ ಲಕ್ಷ್ಮಿ ಸಿಕ್ಕ ನಂತರ ಈ ಧನಲಕ್ಷ್ಮಿಯನ್ನ ಮರಿಬಾರದು ಅಷ್ಟೇ. ತರ್ತೀನಿ.
ಮರೆಯಬೇಡೆಂದು ಹೇಳುವುದಲ್ಲ ತ್ರಿವೇಣಿ, ಮರೆಯಲಾರೆ. ಎಲ್ಲಿವರೆಗೂ ಗೊತ್ತೇ? ಆ ಭುಜಂಗನ ಶ್ರೀಮಂತಿಕೆ ನಿನ್ನ ಕಾಲಡಿ ಇರುವವರೆಗೆ. ನನ್ನ ಕಾಮದ ಬೆಂಕಿಗೆ ಸೀಮಿಣೆ ಸುರಿದ ಶ್ವೇತ ನನ್ನ ಕೈವಶ ಹೋಗುವವರೆಗೆ, ನಂತರ ಮರೆತು ಮಂಗಳ ಲೋಕಕ್ಕೆ ಕಳಿಸುವೆ.
ತೆಗೆದುಕೊಳ್ಳಿ. ಸಾಕಾ? ಇನ್ನು ಬೇಕಾ?
ಸಾಕು ಬೇಕೆನ್ನುವ ವಿಚಾರ ಇಲ್ಲ, ಇನ್ನೂ ಸಾಕಷ್ಟು ಸಮಯವಿದೆ. ಈ ಅಂಗಹೀನ ಲಕ್ಷ್ಮಿ ಖರ್ಚು ಮಾಡೋ ಮೊದಲು ಈ ಕಾಲಿಂದ ಲಕ್ಷ್ಮಿಗೆ ಆಹ್ವಾನಿಸ್ತಿದ್ದೆ ನನ್ನ ಮನ. ಶ್ವೇತಾ, ನಿನ್ನ ಕುಡಿ ನೋಟದ ಕುಡಿಯ ಬಾಣದಿಂದ ಚಿಮ್ಮಿ ಬರಲಿ ಮುಂಜಾನೆ ಸವಿಗಂಪನ.
ಹ್ಮ್.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ, ನನ್ನಂತರಾಳದಲ್ಲಿ ಆಡಿ ನಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧುವೇ, ನನ್ನಂತರಾಳದಲ್ಲಿ ಹಾಡಿ ನಲಿವ
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ.
ಹೃದಯದ ಭಾವವೇ, ಜೀವದ ಬಂಧವೇ.
ಮುಂಜಾನೆ ಇಬ್ಬನಿ ಚೆನ್ನ, ಸಂಜೆಯಲ್ಲಿ ತಾವರೆ ಚೆನ್ನ, ತಂಪಿಗೆ ಗೆಲ್ಲದು ಚೆಲುವ, ಬಳಿ ಇರಲು ನಾನೇ ಚೆನ್ನ.
ತಾರೆಯು ಬಾನಿಗೆ ಚೆನ್ನ, ತಾವರೆಯು ನೀರಿಗೆ ಚೆನ್ನ, ತಾವರೆ ಕೆನ್ನೆಯ ಚೆಲುವೆ ಜೊತೆಗಿರಲು ನಾನು ಚೆನ್ನ.
ಅರಿಶಿಣದ ಜೊತೆಯಲ್ಲಿ ಕುಂಕುಮವು ಚೆನ್ನ.
ಸೊನ್ನೆ ಗಮಕಗಳು ಚೆನ್ನ.
ಚಿಕ್ಕಮ್ಮ, ಏನಿದು ನಿನ್ನ ವಲಸಾಟ? ನಿನ್ನ ಅಣ್ಣನೊಡನೆ ನಡೆಸಿರುವೆಲ್ಲ ಮುಂಜಾನೆ ಸರಸಾಟ.
ಏನಿಲ್ಲ, ನಿನ್ನ ಚಿಕ್ಕಮ್ಮನ ಕಣ್ಣಲ್ಲಿ ಧೂಳು ಬಿದ್ದಿದೆ ಅಂತ ಹೇಳಿದ್ರು, ಅದಕ್ಕಾಗಿ ನೋಡ್ತಿದ್ದೆ. ಪಾಪ ಜಾಣ ಮರಿ, ಸ್ಕೂಲ್ನಿಂದ ಈಗ ಬಂದೇನೋ ಜಗದೀಶ.
ಅಯ್ಯೋ ಸಾಕ್ ಸುಮ್ನೆ ಇರಿ, ಇವನಿಗೆ ಯಾಕೆ ಇಷ್ಟೊಂದು ಹೆದರ್ತಾ ಇದ್ದೀರಾ? ಅದೇನೋ ಹೇಳ್ತಾರಲ್ಲ, ಸೂಳೆ ಮಕ್ಕಳಿಗೆ ಸೊಕ್ಕು ಜಾಸ್ತಿ ಅಂತ.
ಚಿಕ್ಕಮ್ಮ, ಬಾಯಿ ಬಿಗಿ ಹಿಡಿದು ಮಾತಾಡು. ಮುಂಜಾನೆ ಅಣ್ಣನೊಡನೆ, ಮಧ್ಯಾಹ್ನ ಮಗನೊಡನೆ, ಸಾಯಂಕಾಲ ಮಾವನೊಡನೆ ಕಣ್ಣು ಮುಚ್ಚಿ ಸರಸಾಡುವೆಲ್ಲ. ನೀನೊಂದು ಸೂಳೆ, ನನ್ನ ತಾಯಿ ಸೂಳೆ ಅಲ್ಲ.
ಏಯ್ ಬೇಕಾರಿ ತಂದವ್ ಹೋಗ್ಲಿ ಅಂತ ಸುಮ್ನೆ ಇದ್ರಿ ತಿಂದುಂಡು ಹಂದಿ ಮರಿ ಹಾಗೆ ಬೆಳೆದು ನನಗೇನೆ ಬಾಯಿ ಬಂದ ಹಾಗೆ ಬೊಗಳ್ತಾ ಇದೆಯಲ್ಲ. ಇನ್ನೊಂದು ಅಕ್ಷರ ಮಾತಾಡಿದೆ ಆದ್ರೆ ಕತ್ತ ಹಿಸುಕಿ ಸಾಯ್.
ಹಂದಿ ಮರಿ ಅಂತ ಬೈದುದು ತಪ್ಪಲ್ಲ ಚಿಕ್ಕಮ್ಮ. ಹಂದಿ ಮರಿ ಅಂದಗೇಡೆ ಆಗಿದ್ರು ನರಕ ತಿಂದು ಊರು ಸ್ವಚ್ಛ ಮಾಡುತ್ತದೆ. ಅದಕ್ಕೆ ಹಿರಿಯರು ಹೇಳಿದ್ದಾರಲ್ಲ, ಊರು ಸ್ವಚ್ಛ ಮಾಡಲು ಹಂದಿ ಮರಿ ಇರಬೇಕು, ನಿಮ್ಮಂತವರ ಬಣ್ಣ ಬಯಲಿಗೆ ಬರಬೇಕಾದ್ರೆ ನಮ್ಮಂತ ನಿಂದ ಕಾರಿ ಇರಬೇಕು.
ಪುಂಡಾಟಕ್ಕೆ ಜಾಸ್ತಿ ಮಾಡ್ತಲೇ ಮಂಕೆ.
ಪುಂಡಾಟಿಗೆ ನಾಡು ನಡೆಸಲು ಉಂಡ ಮನೆಗೆರಡು ಬಗೆಯುವ ನೀನು ಪುಂಡನಷ್ಟೇ ಅಲ್ಲ, ಜಗತ್ ಬಂಡ.
ಸಾಕ್ ಸುಮೇರಿ. ಶ್ವಾನದ ಮರಿಗೆ ಸಿಂಹದ ಮರಿ ಅಂತ ಹೆದರ್ತಾ ಇದ್ದೀರಲ್ಲ, ಶ್ವಾನ ಯಾವತ್ತಿದ್ರೋ ಶ್ವಾನನೇ. ಏನೋ ನನಗೆ ಮಾತಾಡ್ತೀಯ?
ತಂಗಿ, ಯಾಕಮ್ಮ ಅವನಿಗೆ ಯಾಕೆ ಈ ರೀತಿ ಹೊಡಿತಾ ಇದೀಯಾ? ಅಂತ ಪಾಪ ಅವನೇನ್ ಮಾಡ್ದ?
ಆಹಾಹಾಹಾ, ಮಳ್ಳಿ ಏನು ಗೊತ್ತಿಲ್ಲ ಅನ್ನೋ ಹಾಗೆ ಕೇಳ್ತಾ ಇದ್ದಾಳೆ. ಬರೀ ಹೊಡೆಯೋದಷ್ಟೇ ಅಲ್ಲ, ಇವನಾಡಿದ ಮಾತು ನೆನೆಸ್ಕೊಂಡ್ರೆ ವಿಷ ಹಾಕಿ ಸಾಯಿಸ್ಬಿಡ್ಬೇಕು ಇವನನ್ನ. ನನ್ನನ್ನೇ ನನ್ನನ್ನೇ ಸೂಳೆ ಅಂತ ಕರೀತಾನೆ.
ಹೌದೇನೋ, ನಿನ್ನ ಚಿಕ್ಕಮ್ಮನಿಗೆ ನೀನು ಸೋಳಿ ಅಂತ ಹೇಳ್ದಿನೋ? ಬೊಗಳ ಪಾಪಿ.
ಬಡಿಬೇಡ ಮಮ್ಮಿ, ಹೇಳ್ತೇನೆ ನೋಡು ಮಮ್ಮಿ, ನಾನು ಸೂಳೆ ಅಂತೆ, ನೀನ್ ನನ್ನ ತಾಯಿ ಸೂಳೆ ಅಂದ್ರು. ನನ್ನ ತಾಯಿ ಸೂಳೆ ಅಲ್ಲ, ಇವಳೇ ಸೂಳೆ ಅಂದೆ.
ಕೇಳಿದೇನೆ ನಿನ್ನ ಕುಮಾರ ಕಂಠೀರವ ಹೇಳಿದ ಮಾತನ್ನ?
ಅಲ್ಲ ಮಮ್ಮಿ, ಮಾನವರಾಗಿ ಹಗಲು ರಾತ್ರಿ ಅನ್ನದೆ ನಾಯಿಗಿಂತಲೂ ಕೀಳಾಗಿ ನಮ್ಮಂತ ಮಕ್ಕಳೆದುರು ಸರಸಾಡ್ತಾರಲ್ಲ, ಇಂಥವರಿಗೆ ಸೂಳೆ ಅನ್ನದೆ ಮತ್ತೆ ಅನ್ನಬೇಕು ಮಮ್ಮಿ.
ಮುಚ್ಚ ಬಾಯ್ನ. ಅವರು ದೊಡ್ಡವರು, ಅವ್ರು ಏನಾದ್ರೂ ಮಾಡ್ಕೊಂಡು ಹೋಗ್ಲಿ, ಅವ್ರಿಗೆ ಮಾತಾಡೋ ಅಧಿಕಾರ ನಿನಗೇನು ಇದೆ? ನೋಡು, ಅವರು ನಿನ್ನ ಚಿಕ್ಕಮ್ಮ, ತಪ್ಪಾಯ್ತು ಅಂತ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು, ಕೇಳು. ನೋಡಮ್ಮ, ಪಾಪ ಇನ್ನೂ ಚಿಕ್ಕವನು, ತಿಳಿದೇ ತಪ್ಪು ಮಾಡ್ದ. ದಯವಿಟ್ಟು.
ಆಹಾ, ಕ್ಷಮೆ ಕೇಳ್ತಾ ಅಂತೆ ಕ್ಷಮೆ. ಏನೇ ಒಳಗಿಂದ ಒಳಗೆ ನೀನೇ ಈ ರೀತಿ ಬೈ ಅಂತ ಹೇಳ್ಕೊಟ್ಟು ಈಗ ಮೇಲ್ಮಾತಿಗೆ ಕ್ಷಮೆ ಕೇಳೋದಕ್ಕೆ ಹಚ್ಚಿದ್ದೇನೆ ಸೂಳೆ.
ಅಯ್ಯೋ ಶಿವ ಶಿವ, ಇದೆಂಥ ಕರುಣ ಕಠೋರವಾದ ಶಬ್ದ. ತಂಗಿ, ಈ ಜ್ಯೋತಿ ಅನ್ಬಿಟ್ಟು ಆಣೆ ಮಾಡಿ ಹೇಳ್ತಾ ಇದ್ದೇನಮ್ಮ, ಸತ್ಯವಾಗ್ಲು ನಿನಗೆ ಬೈ ಅಂತ ನಾನು ಅವನಿಗೆ ಹೇಳಿಕೊಟ್ಟಿಲ್ಲ. ಸತ್ಯವಾಗ್ಲೂ ಹೇಳ್ತಾ ಇದ್ದೇನೆ, ನೀ ತಿಳಿದುಕೊಂಡ ಹಾಗೆ ನಾನು ಈ ಮನೆಗೆ ಮಾರಿಯಾಗಿ ಬಂದಿಲ್ಲ ಅಮ್ಮ, ಬಂದಿಲ್ಲ.
ಮುಚ್ಚೆ ಬಾಯ್ನ. ಮದ್ವೆಗಿಂತ ಮುಂಚಿತವಾಗಿ ಯಾವ್ದೋ ಬಿಟ್ಟ ಪುರುಷನಿಗೆ ಇವನನ್ನ ಹೆತ್ತು ನೀನು ನಿನ್ನ ಅಣ್ಣ ನಾಟಕ ಮಾಡಿ ಈ ಮನೆಗೆ ಮದುವೆಯಾಗಿ ಬಂದಿದ್ಯಾ. ಈಗ ಜ್ಯೋತಿ ಮುಟ್ಟಿ ಆಣೆ ಬೇರೆ ಮಾಡ್ತೀನಿ.
ಇದೇನಮ್ಮ, ಇದೆಂಥ ಕೆಲಸ ಮಾಡ್ಬಿಟ್ಟೆ ನೀನು? ಅಜ್ಞಾನದ ಅಂಧಕಾರದನ್ನು ಕಳೆದು ಸುಜ್ಞಾನದ ಜ್ಯೋತಿ ಬೆಳಗಿಸ್ಬೇಕು ಅಂತ ಹೀಗೆ ತಾನೇ ಕವಿ ಸಿದ್ದೇಶ್ವರನ ಮಠಕ್ಕೆ ಹೋಗಿ ಜ್ಯೋತಿಯನ್ನು ಬೆಳಗಿಸ್ಕೊಂಡು ಬಂದಿದ್ದೆ. ಅದನ್ನ ನೆಲದ ಪಾಲು ಮಾಡಿಬಿಟ್ಟಿಲ್ಲಮ್ಮ ನೀನು. ನೋಡು, ಒಂದು ಹೆಣ್ಣಾಗಿ ಹುಟ್ಟಿದ ಮೇಲೆ ಒಂದು ಮನೆಯನ್ನೇ ಬೆಳಗುವ ಜ್ಯೋತಿ ಆಗ್ಬೇಕೇ ಹೊರತು ಆ ಮನೆಯನ್ನೇ ಹೊತ್ತೆ ಉರಿಯುವಂತ ಅಗ್ನಿ ಆಗ್ಬಾರ್ದು ತಾಯಿ, ಅಗ್ನಿ ಆಗ್ಬಾರ್ದು.
ಏಯ್, ಸಾಕ್ ಮುಚ್ಚೆ ಬಾಯ್ನ, ಕಂಡಿದ್ದೀನಿ. ನೀನ್ ಯಾವ ಸೀಮೆ ಮಹಾಗರ್ತಿನಿ? ಈ ಸಿರಿತನದ ಮಹಲಿನಲ್ಲಿ ನಿನ್ನಂತ ಕಾಗೆ ಕೂಗಿದ್ರೆ ಏನೂ ಆಗೋದಿಲ್ಲ. ಥತ್.
ಆಗ್ಲಿ ಬಿಡಮ್ಮ, ನೀನೇ ಬೇಡ ಅಂದ ಮೇಲೆ ನಾನೇ ಕೇಳಿ. ಜಗದೀಶ ಬೇಡಪ್ಪ, ಇನ್ನೊಂದ್ಸಾರಿ ಅವರ ತಂಟೆಗೆ ಹೋಗ್ಬೇಡ, ನಡಿ ಒಳಗೆ.